ಬೆಳಗಾವಿ ಮಹಾನಗರ ಪಾಲಿಕೆಗೆ ಬಿಗ್ ಶಾಕ್ ರಾಜ್ಯ ರಾಜಕಾರಣದ ಶಕ್ತಿ ಕೇಂದ್ರ ಬೆಳಗಾವಿಯ ಮಹಾನಗರ ಪಾಲಿಕೆಗೆ ಆರ್ಥಿಕ ಸಂಕಷ್ಟ ಅಧಿಕಾರಿಗಳ ಎಡವಟ್ಟಿನಿಂದ ಮಹಾನಗರ ಪಾಲಿಕೆಗೆ ಸಂಕಷ್ಟ ರಸ್ತೆ ಕಾಮಗಾರಿ ಸ್ವಾಧೀನ ವಿಚಾರದಲ್ಲಿ ಅಧಿಕಾರಿಗಳ ಎಡವಟ್ಟು ಹಿನ್ನೆಲೆ ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರ ಮೊತ್ತ ಠೇವಣಿಗೆ ಧಾರವಾಡ ಹೈಕೋರ್ಟ್ ಆದೇಶ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬೆಳಗಾವಿಯ ಶಿವಾಜಿ ಗಾರ್ಡನ್ನಿಂದ ಓಲ್ಡ್ ಪಿ ಬಿ ರಸ್ತೆವರೆಗೆ ನಡೆದಿದ್ದ ಸಿಸಿ ರಸ್ತೆ ಕಾಮಗಾರಿ ಬೆಳಗಾವಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ನಡೆದಿದ್ದ ಕಾಮಗಾರಿ ರಸ್ತೆ ಅಗಲೀಕರಣಕ್ಕಾಗಿ ನಡೆದ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಎಡವಟ್ಟು ಪರಿಹಾರ ನೀಡುವ ವಿಚಾರದಲ್ಲಿ ಅಂದಿನ ಪಾಲಿಕೆ ಅಧಿಕಾರಿಗಳ ಎಡವಟ್ಟು ಸದ್ಯ ಭೂಮಿ ಕಳೆದುಕೊಂಡವರಿಗೆ ಪರಿಹಾರಕ್ಕಾಗಿ ಠೇವಣಿ ಮೊತ್ತ ಇಡಲು ಹೈಕೋರ್ಟ್ ಆದೇಶ ಧಾರವಾಡ ಹೈಕೋರ್ಟ್ ಆದೇಶ ಹಿನ್ನೆಲೆ ತುರ್ತು ಸಭೆ ಕರೆದ ಪಾಲಿಕೆ ಇಪ್ಪತ್ತು ಕೋಟಿ ಪರಿಹಾರ ಮೊತ್ತ ಠೇವಣಿ ಇಟ್ಟರೆ ಪಾಲಿಕೆಗೆ ತೀವ್ರ ಸಂಕಷ್ಟ ಎದುರಾಗಲಿದೆ ದುಡ್ಡು ಹೇಗೆ ಹೊಂದಿಸಬೇಕೆಂಬುದೇ ಬೆಳಗಾವಿಯ ಮಹಾನಗರ ಪಾಲಿಕೆಗೆ ಸವಾಲಾಗಿದೆ ಸದ್ಯ ಎಲ್ಲರ ಚಿತ್ತ ಬೆಳಗಾವಿಯ ಮಹಾನಗರ ಪಾಲಿಕೆಯ ಸಭೆಯತ್ತ ಇದೇ ಇಪ್ಪತ್ತೇಳರಂದು ಪಾಲಿಕೆಗೆ ಪರಿಷತ್ ಹಾಲ್ನಲ್ಲಿ ಮಹತ್ವದ ಸಭೆ ಕರೆಯಲಾಗಿದೆ ಸರ್ ಈಗ ಎಲ್ಲರೂ ಗಮನಕ್ಕೂ ಇದೆ ಸರ್ ತಮಗೂ ಎಲ್ಲ ಮಾಹಿತಿ ಇದೆ ಸರ್ ಇವತ್ತೆಲ್ಲ ನ್ಯೂಸ್ ಪೇಪರ್ದಾಗೂ ಇದೆ ಹೈಲೈಟ್ ಇದೆ ಸರ್ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ನಮ್ಮ ಶಿವಚರಿತ್ರ ಛತ್ರಪತಿ ಶ್ರೀ ಶಿವಾಜಿ ಮಹಾರಾಜರ ಗಾರ್ಡನ್ ಕಡೆ ಒಂದು ರೋಡ್ ಆಗಿತ್ತು ಆ ರೋಡು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಆಗಿತ್ತು ಬುಡಾದು ಸಿ ಡಿ ಪಿ ಪ್ರಾಜೆಕ್ಟ್ ಸರ್ ಅದರ ರೋಡ್ದು ಬುಡಾದವರು ಇದನ್ನು ಮಾಡ್ರು ಸರ್ ಆಮೇಲೆ ಪ್ರಪೋಸಲ್ ಕೊಟ್ಟರು ಸ್ಮಾರ್ಟ್ ಅವರು ರೋಡ್ ಮಾಡಿದರು ಬಟ್ ಮಹಾನಗರ ಪಾಲಿಕೆಗೆ ಎಲ್ಲೂ ಸಂಬಂಧ ಇಲ್ದ ಇಪ್ಪತ್ತು ಕೋಟಿ ರೂಪಾಯಿ ನಾವು ತುಂಬುವಂಥದ್ದು ಇವತ್ತು ಬಂದಿದೆ ಸರ್ ಒಬ್ಬ ಅಧಿಕಾರಿ ಸರ್ ಯಾರ್ದು ನೋಟಿಸ್ ಇಲ್ಲದ ಯಾವುದೂ ರಿಕ್ವಿಸೇಷನ್ ಇಲ್ಲದ ಯಾರ್ದು ಅಪ್ಲಿಕೇಶನ್ ಇಲ್ಲದ ಸ್ವಯಂ ಪ್ರೇರಿತವಾಗಿ ಅವರು ಸರ್ಕಾರಕ್ಕೊಂದು ಲೆಟ್ರ್ ಬರೀತಾರೆ ಸರ್ ಹಿಂಗೆ ರೋಡ್ ಮಾಡೋದಿತ್ತು ಆಮೇಲೆ ಲ್ಯಾಂಡ್ ಎಕ್ವಿಸೇಷನ್ ಮಾಡಿದ್ದಿತ್ತು ಲ್ಯಾಂಡ್ ಎಕ್ವಿಸೇಷನ್ ಮಾಡುವಾಗ ಅದನ್ನು ನಾವು ಕಂಪೆನ್ಸೇಷನ್ ಕೊಡಬೇಕಾಗಿತ್ತು ಅಂತ ಹೇಳಿ ಗೌರ್ಮೆಂಟಿಗೆ ಲೆಟ್ರ್ ಬರೀತಾರೆ ಗೌರ್ಮೆಂಟ್ ಅವ್ರಿಗೆ ಏನು ಉತ್ತರ ಸ್ಟೇಟ್ ಗೋರ್ಮೆಂಟ್ ಅವ್ರು ಏನು ಉತ್ತರ ಕೊಡ್ತಾರೆ ಸರ್ ತಾವು ತಮ್ಮ ರಿಸೋರ್ಸ್ ಒಳಗಿಂದ ಅಂದರೆ ನಿಮ್ಮ ಸಂಪನ್ಮೂಲ ಒಳಗಿಂದನ ನೀವು ಅದನ್ನು ಕೊಡುವಂಥದ್ದು ಆಗಲಿ ಅಂತ ಹೇಳಿ ಸ್ಟೇಟ್ ಗೌರ್ಮೆಂಟ್ ಕಡೆದಾಗ ಆರ್ಡ್ರ್ ಬರ್ತೀವಿ ಸರ್ ಆರ್ಡ್ರ್ ಬಂದಾದ ಮೇಲೆ ಅದನ್ನು ಹೈಕೋರ್ಟ್ ಒಳಗೆ ಕೇಸ್ ಇದ್ದರದ್ರಿಂದ ಹೈಕೋರ್ಟ್ ಒಳಗೆ ಹೋಗಿ ನಮ್ಮ ಅಧಿಕಾರಿಗಳನ್ನ ಏನು ಅಫಿಡೆವಿಟ್ ಕೊಡ್ತಾರಂದ್ರೆ ಇಲ್ಲ ಸರ್ ಆಮೇಲೆ ಲ್ಯಾಂಡ್ ಎಕ್ವಿಚ್ೇಷನ್ ಪ್ರೊಸೆಸ್ ನಾವು ಆಲ್ರೆಡಿ ಶುರು ಮಾಡ್ಕೊಂಡಿವಿ ಅದೇನು ಟ್ವೆಂಟಿ ಕ್ರೋರ್ ರುಪೀಸ್ ಬರಬೇಕಿತ್ತು ಅದನ್ನು ನಾವು ತುಂಬ್ತೀವಿ ಬರೋದು ಆರು ತಿಂಗಳೊಳಗೆ ನಾವು ತುಂಬ್ತೀವಿ ಅಂತ ಹೇಳಿ ಟೈಮ್ ತಗೊಂಡು ಅಫಿಡೇವಿಟ್ ಕೊಡ್ತಾರೆ ಸರ್ ಕೊಟ್ಟಾದ ಕೊಟ್ಟಾದ್ಮೇಲೆ ಅದನ್ನು ಇವ್ರು ತುಂಬ ಕಗಂಗಿಲ್ಲ ಫೇಲ್ ಆಗ್ತಾರೆ ಸರ್ ಅದಕ್ಕೆ ಕಂಟೆಂಪ್ ಆಫ್ ಕೋರ್ಟ್ ಅಂತ ಹೇಳಿ ಮತ್ತು ಪಲ್ಟಿ ಹೋಗಿ ಕ್ಲೇಮ್ ಮಾಡ್ತಾರೆ ಸರ್ ಕಂಟೆಂಟ್ ಆಫ್ ಕೋರ್ಟ್ ಆಗಿದ್ದರಿಂದ ನಿನ್ನೆ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವ್ರಿಗೆ ನೋಟಿಸ್ ಇಶ್ಯೂ ಆಗಿತ್ತು ಅವರು ಇವತ್ತು ಹೋಗಿ ಹೈಕೋರ್ಟ್ ಮುಂದೆ ಹಾಜರಾಗಿದ್ದರು ಸರ್ ಬರೋ ಇಪ್ಪತ್ತೇಳನೇ ತಾರೀಕು ಇದ್ರ ಸಂ ಸಂದರ್ಭದಲ್ಲಿ ಒಂದು ಮಹಾನಗರ ಪಾಲಿಕೆ ಒಳಗೆ ತುರ್ತು ಸಭೆ ಕರೆದಿದ್ದಾರೆ ಸರ್ ಬಟ್ ಪ್ರಶ್ನೆ ಏನಂದ್ರೆ ಸಾಮಾನ್ಯ ಜನರು ಏನು ಪ್ರಶ್ನೆ ವಿಚಾರ ಮಾಡ್ತಾರೆ ಸರ್ ನಾವು ತುಂಬಿದಂಥ ತೆರಿಗೆ ಹಣ ನಾವು ಅವ್ರು ತುಂಬಿದಂಥ ಟ್ಯಾಕ್ಸ್ ಕಲೆಕ್ಷನ್ ಮಾಡಿಕೊಂಡು ಇವರು ಈ ರೀತಿಯ ಗೌರ್ಮೆಂಟ್ ಅಧಿಕಾರಿಗಳು ಈ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಪ್ಪಿಂದ ಟ್ವೆಂಟಿ ರುಪೀಸ್ ಒಳಗೂ ಇಂಥ ಕಂಪೆನ್ಸೇಷನ್ ಕೊಡೋದು ಬರ್ತಿಲ್ಲ ಅಂತ ಈ ಮಾ ಎಲ್ಲ ಜನರು ಇವತ್ತು ರೊಚ್ಚಿಗೆ ಇದ್ದಿದ್ದಾರೆ ಸರ್ ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಒಂದು ಚಲೋ ರೋಡ್ ಕೊಡೋಕ್ಕ ಆಗ್ತಿಲ್ಲ ಒಂದು ಗಟ್ಟರೆಗೂ ನಾವು ಸಮಸ್ಯೆ ಬಿಡಿಸೋಕಾಗ್ತಿಲ್ಲ ಡೆವಲಪ್ಮೆಂಟ್ ಸಲುವಾಗಿ ಒಂದು ರೂಪಾಯಿ ಫಂಡ್ ಇಲ್ಲ ಸರ್ ಎರಡು ಎರಡು ವರ್ಷದಿಂದ ಸರ್ ಹೋದ ವರ್ಷ ಹನ್ನೊಂದು ಲಕ್ಷ ರೂಪಾಯಿ ಫಂಡ್ ಬಂತು ಈ ವರ್ಷ ಹನ್ನೆರಡು ಲಕ್ಷ ರೂಪಾಯಿ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದಂಥ ಫಿಫ್ಟೀನ್ ಫೈನಾನ್ಸಲ್ ಫಂಡ್ ಸರ್ ಮಹಾನಗರ ಪಾಲಿಕೆದ್ದು ಏನು ಫಂಡ್ ಇಲ್ಲ ಈ ವರ್ಷ ಮತ್ತೆ ಈಗ ಟ್ವೆಂಟಿ ಕೋರ್ ರುಪೀಸ್ ಹೋದ್ರೆ ಮಹಾನಗರ ಪಾಲಿಕೆ ದಿವಾಳಿ ಹಾಕಿತ್ತು ಸರ್ ಅದನ್ನು ಬಿಟ್ಟು ಪೌರ್ ಕಾರ್ಮಿಕರದ್ದು ನಾವು ಏನು ಸ್ಯಾಲ್ರಿ ಕೊಡಬೇಕು ಪ್ರತಿ ತಿಂಗಳ ಆರು ಕೋಟಿ ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡಬೇಕು ಸರ್ ಬರೋ ಎರಡು ಮೂರು ಅಷ್ಟೇ ನಾವು ಸರಿಯಾಗಿ ಅವರು ಸ್ಯಾಲ್ರಿ ಕೊಡ್ಬೋದು ನಾಲ್ಕನೇ ಸ್ಯಾಲ್ರಿ ಕೊಡೋಕೆ ರೊಕ್ಕ ಇಲ್ಲ ಬೆಳಗಾವಿ ನಗರ ಎಲ್ಲ ಗಬ್ಬೆದ್ದು ಹೋಗುವಂಥ ಪರಿಸ್ಥಿತಿ ಇದೆ ಸರ್ ಸರ್ ನಾ ಅದೇ ಹೇಳ್ತೀನಿ ಸರ್ ನಮ್ಮ ಗೌ ನಮ್ಮ ಕಾರ್ಪೊರೇಷನ್ ಅಧಿಕಾರಿ ಒಬ್ಬರು ಸರ್ ಅವಾಗಿದ್ರು ಎರಡು ಸಾವಿರದ ಹತ್ತೊಂಬತ್ತರಾಗ ಯಾರಿದ್ರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದ್ರು ಸರ್ ಯಾರು ಅದರೂ ಅವರು ರಿಟೈರ್ಡ್ ಆಗ್ಯಾರೋ ಈಗ ಇಲ್ಲ ಅಂತ ಹೇಳಿ ಇವರು ಅಂತಾರೆ ಬಟ್ ಅದು ಆ ಅಧಿಕಾರಿ ಸ್ವಯಂ ಪ್ರೇರಿತ ಸರ್ ಅವ್ರಿಗೆ ಯಾರ್ದು ಆದೇಶ ಆದೇಶಿಲ್ಲ ಕೋರ್ಡ್ದು ನೋಟಿಸ್ ಇಲ್ಲ ಅಥವಾ ಯಾರೂ ಬಂದಿಲ್ಲ ಅಪ್ಲಿಕೇಶನ್ ಕೊಟ್ಟಿದ್ದಿಲ್ಲ ಏನೂ ಇಲ್ಲ ಸ್ವಯಂ ಪ್ರೇರಿತವಾಗಿ ಗೌರ್ಮೆಂಟಿಗೆ ಲೆಟ್ರ್ ಬರ್ತಿದ್ರಿಂದ ಇವರು ಸ್ವತಾಗಿ ಈ ಸಿಕ್ಕೊಂಡ್ರು ಸರ್ ಹಿಂಗೆ ಪರಿಸ್ಥಿತಿ ಆಗಿತ್ತು ಸರ್ ಈ ನಮ್ಮ ಅಧಿಕಾರಿ ಮಾಡಿದ್ದು ತಪ್ಪಿಂದ ಅದು ಅವರು ಲ್ಯಾಂಡ್ ಡಿ ಪಿ ಪ್ರೊಜೆಕ್ಟ್ ಮಾಡ್ತಾರೆ ಸರ್ ಪ್ರೊಪೋಸಲ್ ಕೊಡ್ತಾರೆ ಸರ್ ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಅಂತ ನಮ್ಮ ಎ ಸಿ ಅವರು ಅದನ್ನ ಲ್ಯಾಂಡ್ ಅಕ್ವಿಸೇಷನ್ ಮಾಡಿಕೊಂಡು ಅವರು ಅದನ್ನ ಮಾಡೋದಂಥದ್ದು ಒಂದು ರೂಲ್ ಇದಿದೆ ಸರ್ ಅಂದ್ರೆ ಅವೆಲ್ಲ ಕಂಡೀಷನ್ಸ್ ಇದಾವೆ ಸರ್ ಅವ್ರು ಮಾಡಿಕೊಂಡು ರೋಡ್ ಅಕ್ವಿಜೇಷನ್ ಮಾಡಿಕೊಂಡು ಸ್ಮಾರ್ಟ್ ಸಿಟಿಯವರು ರೋಡ್ ಮಾಡ್ತಾರೆ ಸರ್ ಬಟ್ ಇದು ಬುಡಾವ್ರು ಮಾಡಿದ್ದು ಆಮೇಲೆ ಇವು ಸ್ಮಾರ್ಟ್ ಸಿಟಿಯವ್ರು ಮಾಡಿದ್ದು ಮಹಾನಗರ ಪಾಲಿಕೆ ಇನ್ನೂ ಇಲ್ಲದ ಇದನ್ನು ಮೈ ಮೇಲೆ ಹೇಳ್ಕೊಂಡಂ ಆಗಿದೆ ಸರ್ ಅಂದರೆ ಯಾರು ತೆಗೆದ ಗುಂಡಿ ಒಳಗೆ ನಾವು ಸ್ವಂತಾಗಿ ಹೋಗಿ ಅದ್ರೊಳಗೆ ಬಿದ್ದಂಗೆ ಆಗಿದೆ ಸರ್ ಗೌರ್ಮೆಂಟ್ ನಮ್ಮ ಕಾರ್ಪೊರೇಷನ್ ಅಧಿಕಾರಿಗಳು ತಪ್ಪಿಂದ ಈ ಪರಿಸ್ಥಿತಿ ಇವತ್ತು ಬಂದಿದೆ ಸರ್ಮೆಂಟ್ ಇಲ್ಲ ಈಗ ನಾವು ಮಹಾನಗರ ಪಾಲಿಕೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಕರ ಕರೀಲಿಕ್ಕೆ ಕಾರಣ ಏನಪ್ಪಾ ಅಂದರೆ ಸ್ಮಾರ್ಟ್ ಸಿ ಸ್ಮಾರ್ಟ್ ಸಿಟಿಯಲ್ಲಿ ಒಂದು ಅಕ್ವಿಸೇಷನ್ ರೋಡ್ ಆದದ್ರ ಬಗ್ಗೆ ಅಕ್ವಿಸಿಷನ್ ಪ್ರೊಸೀಡಿಂಗ್ಸ್ ನಡೆದ ಈ ಹೊಸ ಆ್ಯಕ್ಟ್ ಪ್ರಕಾರ ಅಕ್ವಿಜಿಷನ್ ಪ್ರೊಸೀಡಿಂಗ್ಸ್ ನಡೆಯುವ ಇತ್ತಾಗ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ಡಿಪಾಸಿಟ್ ಮಾಡ್ಬೇಕತ್ತಿರ್ತೈತಿ ಅದೇನು ಡಿಪಾಸಿಟ್ ಮಾಡ್ಬೇಕಂತೇಳಿ ಹೈಕೋರ್ಟ್ ಆದೇಶ ಆಗಿದೆ ಇನ್ನೂ ಅವಾರ್ಡ್ ಆಗಿಲ್ಲ ಏನಿಲ್ಲ ಅದು ಪ್ರೊಸೀಜರ್ ನಡೆಯುವಂಗೆ ನಡೆದದ ಅದ್ರಾಗ ನಾವು ಕಾನೂನು ರೀತಿಯಿಂದ ಹೋರಾಟ ಮಾಡ್ತೀವಿ ಅದನ್ನು ನಮಗೇನು ಕಾನೂನು ತಜ್ಞರ ಒಂದು ಅಭಿಪ್ರಾಯ ತೊಗೊಂಡು ಇದು ಮಾಡ್ತೀವಿ ಇದ್ರಾಗ ಏನು ಡಿಪಾಸಿಟ್ ಅಮೌಂಟ್ ಬಿಫೋರ್ ಡಿಪಾಸಿಟ್ ಮಾಡ್ಬೇಕತ್ತಾರಲ್ಲ ಆ ವಿಷಯದಲ್ಲಿ ಇವರು ನಮ್ಮ ಏನು ಕಮಿಷನರ್ ಕಡೆಯಿಂದ ಹಿಂದೆ ಜಗದೀಶ್ ಅಂತ ಇದ್ದಾಗ ಅದು ಪ್ರೊಸೀಜರ್ ಲ್ಯಾಬ್ಸ್ ಆಗೈತೆ ಲ್ಯಾಬ್ಸ್ ಆದ ಸಲುವಾಗಿ ಅದರೊಳಗೆ ಕಂಟೆಂಪ್ಟ್ ಆಗಿದೆ ನೀವು ದುಡ್ಡು ತುಂಬಿಲ್ಲ ಅದ್ರದ್ದು ಹೇಳಿ ಅದಕ್ಕೆ ಈಗ ನಮ್ಮಲ್ಲಿ ಏನು ಸಾಧ್ಯತೆ ಐತಿ ಮಹಾನಗರ ಒಳಗೆ ಅದು ಎಲ್ಲ ನಗರ ಸೇವಕರು ಮಹಾಪೌರರು ಚರ್ಚೆ ಮಾಡಿ ಮುಂದಿನ ದಿವಸದಾಗ ನಾವು ಮೀಟಿಂಗ್ದಲ್ಲಿ ಒಂದು ಟರಾವ್ ಪಾಸ್ ಮಾಡ್ತೀವಿ ಧನ್ಯವಾದ